ಕನಿಷ್ಠ 1.5 ಕೋಟಿ ರೂಪಾಯಿ ನಿಂಬಿದು ಬರ್ತದ ಅಲ್ರಿ. 10 ಚೀಲ ಕಾಯಿ ಆಗಂತದ್ ನೀವು ಬಡ್ಡೆ ಕಡ್ದು ಬಿಟ್ರೆ ನಿಮ್ ಕಾಯಿ ಎಲ್ಲಿದ್ ಬರ್ಬೇಕು? 20,000 ಕಾಯಿ ನಿಮ್ಗೆ ಲೆಕ್ಕ ಕೊಡ್ತೇವೆ, ಬರ್ರಿ.
ಈಗ ಯಾರೇ ಸವಾಲ್ ಹಾಕಿದ್ರು ನೀವು ಬರ್ರಪ್ಪ ನೋಡ್ರಿ ಅಂತೀರಿ.
20,000 ಕಾಯಿ ಕೊಡ್ತೇವೆ ನಾವು.
ಹಾಂ ಹಾಂ ಹಾಂ.
ಮಳೆಗಾಲದಾಗ 3 ತಿಂಗಳ ತಂಡಿ, ಚಳಿಗಾಲದಾಗ 3 ತಿಂಗಳು ಕಡಿಮೆ ಮಾರ್ತೈತಿ ರೀ. ಫುಲ್ ಬ್ಯಾಸಿಗೆ ಒಳಗೆ ಏಪ್ರಿಲ್ ಮೇದಾಗ ಫುಲ್ ರೇಟ್ ಮಾರ್ತದ.
ಹ್ಞೂ.
ತಿಂಗಳ 10 ಲಕ್ಷ ರೂಪಾಯಿ.
ತಿಂಗಳ 10 ಲಕ್ಷ ರೀ.
ಹಾನ್ ರೀ, ತಿಂಗಳ 10 ಲಕ್ಷ.
ತಿಂಗಳ 10 ಲಕ್ಷ ರೀ. ಹಾಂ ಹಾಂ ಹಾಂ. ಈಗ ಕೆಲವೊಬ್ರು ನನಗೆ ಸಾಮಾನ್ಯವಾಗಿ ಮತ್ತೆ ಇನ್ನೊಂದು ಪ್ರಶ್ನೆ ಏನಂತಂದ್ರಿ, ನಾನು ಗಿಡಗಳನ್ನ ಹಾಕೀನ್ರಿ, ನನಗೆ ಸರಿಯಾಗಿ ಕಾಯಿ ಬಿಡುವಲ್ದು, ಹೂ ಬಿಡುವಲ್ದು, ಬಿಟ್ಟಿರೋ ಹೂವು ಮತ್ತೆ ನನಗೆ ಉದ್ರಾಕತ್ತೈತಿ.
ಹಾ ಹಾ, ಉದ್ರಾಕತ್ತ ನೀರ್ ಜಾಸ್ತಿ ಆಗಿ ಹೂ ಉದುರ್ತದ್ರಿ, ನೀರ್ ಕಡಿಮೆ ಬಿದ್ರು ಹೂ ಉದುರ್ತದ.
ಹಾಂ ಹಾಂ.
ಈಗ ಉಂಡ್ ಬಳಕೆ ಉಂಡ್ರೆ ನಿಮ್ಗೆ ಅನ್ನ ಜೀರ್ಣ ಆಗ್ತದ.
ಅದ ಅದ ರೀ. ಹ್ಞೂ
ಅದಕ್ಕ ಉಂಡ್ ಬಳಕೆ ಉಳ್ಳಾರ್ದಂಗ ನೀರಿಗೆ ಬಂದಾಗೆ ನೀರ್ ಬಿಡ್ಬೇಕು.
ಹ್ಞೂ.
ನೀರ್ ಬಿಟ್ಟ ಬಳಕ ನೀರ್ ಬಿಡಬಾರ್ದು, ನೀರ್ ಕಂಬಿದ್ದು ಬಿಡಬಾರ್ದು. ನೀರ್ ಕಂಬಿದ್ದು ಬಿಟ್ರು ಅದ್ರಾಗ ಆಸಕ್ತಿಯಾಗಿ ಉದುರ್ತದ.
ಅದ ರೀ.
ನೀರ್ ಹೆಚ್ಚಾದ್ರೂ ಉದುರ್ತೈತಿ, ನೀರ್ ಕಮ್ಮಾದ್ರೂ ಉದುರ್ತದ.
ಹ್ಞೂ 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 ಹ್ಞೂ.
ಯಾವಾಗ ನೀರಿಗೆ ಬಂದದ ಅವಾಗ ನೋಡೇ ನೀರ್ ಬಿಡ್ಬೇಕು. ಯಾವಾಗ
ಅಂದರೆ ವಾರ, ತಿಂಗಳು ಅನ್ನೋದ ಲೆಕ್ಕ ಹಾಕ್ಬಾರ್ದು.
ವಾರ ಅದು ಏನ್ ಅನ್ನೋದಿಲ್ಲ.
ಹಾಂ ಹಾಂ.
ನಮ್ಮ ನಿಂಬೆ ಗಿಡದಾಗ ನಾವು ತಿರ್ಗಾಡ್ಬೇಕು. ನಿಂಬೆ ಗಿಡ ನಾವು ತಿರ್ಗಾಡಾಗ ನಮ್ ಜೋಡಿ ಮಾತಾಡ್ಬೇಕು. ಅದು ಹಚ್ಚಾಗ ಹೆಂಗೈತ್ರಿ ಕಾಕಿ ರಸ್ದಂಗ.
ಹ್ಞೂ ಹ್ಞೂ ಹ್ಞೂ. ಅದ ರೀ.
ಇದಕ್ ಇದು ಬಿಟ್ಟು ಬೇರೆ ಮಕ ಬತ್ತ ನಾವ್ ಅತ್ತೇ ಇಲ್ಲ. ನಿನ್ ನಿಂಬೆ ಗಿಡ ಹಿಂಗಿತ್ತು, ಇವತ್ತ ಯಾಕೆ ಹಿಂಗಾಗ್ಯದ ಅತ್ತೆ ಇಲ್ಲ.
ಹಾಂ, ಬಾಡಿರ್ತತ್ರಿ, ಅದನ್ನೆಲ್ಲ ಕಂಡು ಹಿಡ್ಕೋಬೇಕು.
ಹಾ ಹಾ, ಆಮೇಲೆ ನೀರ್ ಬಾಳ ಆಗ್ಯದ, ಒಳಗ್ ಹಳದಿ ಆಗೈತಿ ನೋಡಪ್ಪ ಹಿಂಗ ಅನ್ಕೋಬೇಕು.
ಹಾಂ ಹಾಂ. ಹ್ಞೂ
ಇಲ್ಲ ಚಿಕ್ಕಿ ಬಂದದ, ಇದಕ್ ನೀರ್ ಜಾಸ್ತಿ ಆಗ್ಯದ.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ಇದು ಮಕ ಬಾಡೈತಿ, ಇದು ನೀರ್ ಕಮ್ಮಿ ಬಿದ್ದದ.
ಹಾಂ. ಅದ ಅದ ರೀ.
ಹಿಂಗ ಅದ್ರದ್ದು ತಿಳ್ಕೊಬೇಕು. ತಿಳಿದು ಮಾಡಿದ್ರೆ ಒಕ್ಕಲ್ತನ, ತಿಳಿಲಾರ್ದೆ ಮಾಡಿದ್ರೆ ಒಕ್ಕಲ್ತನ ಅಲ್ಲ.
ಹ್ಞೂ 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 ಹ್ಞೂ.
ಏನ್ರಿ ಈಗ ಇವತ್ತಿನ ಮಾನದಾಗ ಇಡೀ ಜಗತ್ ತುಂಬಾ ಹೇಳ್ತಾರ, ಅತಿ ಲುಸ್ಕಂದಾಗ ಇದ್ದುದೇ ಒಕ್ಕಲ್ತನ ಅಂತೇಳಿ.
ಹಾಂ. ಅದ ರೀ.
ಅತಿ ಲಾಭನೇ ಒಕ್ಕಲ್ತನದಾಗ ನಾ ಹೇಳ್ತೀನಿ.
ಹ್ಞೂ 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 ಹ್ಞೂ.
ಏನ್ರಿ, ಯಾಕಂದ್ರ ನಮ್ಮ ಅಪ್ಪನ ಗಂಟೆನ ಇದ್ದಿದ್ಲ.
ಹೌದು ರೀ.
ನಮ್ಮ ಅಪ್ಪ ಜೀರೋ ಬಾಂಡಲ್ ಮೇಲೆ ನನ್ನ ಕೈಯಾಗ ಒಕ್ಕಲ್ತನ ಕೊಟ್ಟ.
ಅದ ರೀ.
100 ರೂಪಾಯಿ ನೋಟ್ ಇಲ್ದೆ ಒಕ್ಕಲ್ತನ ಮಾಡಿ ನಾನು. 100 ರೂಪಾಯಿ ನೋಟ್ ಇಲ್ಲ ನನಗೆ ಒಕ್ಕಲ್ತನ ಮಾಡೋದಿನ.
ಹಾಂ ಹಾಂ ಹಾಂ.
ಶಾಣೆತನ ಇತ್ತು, ಬುದ್ಧಿ ತಟ್ಟೆ, ದುಡಿಲಕ್ ಬಲ್ಯಾಕ ಹಾಕ್ಲಿಕ್ಕೆ ಏನೂ ಇದ್ದಿಲ್ಲ.
ಅದ ರೀ. ಹಾಂ.
ಸಾವ್ಕಾರ ಕೈಲಿ ತಂದ್ಕಿಂದ್ರ ಹಾಕಿ ನಾನು ಒಕ್ಕಲ್ತನ ಮಾಡಿ ಆ ಮಾಲ್ ಮಾರಿ ಸಾವ್ಕಾರ ರೊಕ್ಕ ಕೊಟ್ಟಿ ನಾನು.
ಹ್ಞೂ ಹ್ಞೂ ಹ್ಞೂ.
ನನ್ನ ಬಲ್ಲಿ ಏನು 1 ರೂಪಾಯಿ ಇವತ್ತು ನನ್ನ ಬಲ್ಲಿ ಬಂಡವಾಳ ಇಲ್ಲ.
ಹಾಂ.
ಇವತ್ತು ಕೋಟಿಗಟ್ಟಲೆ ಬೆಳಿತೀನಿ ಅಂತೀನಿ, ಎಲ್ಲ ಇಲ್ಲಿ ಭೂಮಿಗೆ ಹಿಂಗ್ ಮಾಡೀನಿ.
ಹ್ಞೂ ಹ್ಞೂ ಹ್ಞೂ.
ಏನ್ರಿ, 131 ಎಕರೆ ಜಮೀನ್ ಮಾಡೀನಿ ಇವತ್ತು.
ಅದ 131 ಎಕರೆ ರೀ.
131 ಎಕರೆ ಜಮೀನ್ ಮಾಡೀನಿ. 17 ಎಕರೆ ನಿಂಬಿ ತೋಟ ಐತಿ.
ಹೋಸರ 125 ಇತ್ತು ರೀ, ಈಗ 131.
ಹಾ, ಈ ಸಾರಿ ಮತ್ತೊಂದೆರಡು ತೊಂದೇವ್ರಿ.
ಹಾಂ ಹಾಂ ಹಾಂ.
ತೊಂದು 131 ಎಕರೆ ಆಸ್ತಿ. ಕನಿಷ್ಠ 1.5 ಕೋಟಿ ರೂಪಾಯಿ ನಿಂಬಿದು ಬರ್ತದ.
ಕನಿಷ್ಠ 1.5 ಕೋಟಿ ರೀ.
ಕನಿಷ್ಠ 1.5 ಕೋಟಿ ರೂಪಾಯಿ ನಿಂಬಿ ರೊಕ್ಕ ಬರ್ತೈತಿ.
ಹಾಂ. ಈಗ ಕೆಲವೊಬ್ರು ಅದನ್ನು ಕ್ವಶನ್ ಆಗ್ತದಾರೆ, ಅದು ಹೆಂಗೆ ಕೋಟಿ ರೂಪಾಯಿ ಬರ್ತತೆ ನನಗೆ ಅಂತಾರೆ.
ಹಾ, ಹೆಂಗ ಈಗ ಹೇಗಲ್ಲ, ಇದು ಈ ಗಿಡಕ್ಕೆ 20,000 ಕಾಯಿ ಹತ್ತೀವಿ ನಾವು.
ಹಾಂ.
20,000 ಕಾಯಿ 1,000 ರೂಪಾಯಿ ಮಾರ್ಲಪ್ಪ ನಮ್ಗೆ.
ಹ್ಞೂ.
6,000, 7,000, 8,000, 14,000 ಮ್ಯಾಗ ಐತಿ ಒಂದೊಂದು ಸಾರಿ.
ಹಾಂ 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 ಹಾಂ.
ಅದು ಬೇಡ, ಮಿನಿಮಮ್ 1,000 ರೂಪಾಯಿ ಐತಿಲ್ಲ. 1,000 ರೂಪಾಯಿ 20 ಇದು ಒಂದು ಗಿಡಕ್ಕೆ 20,000 ರೂಪಾಯಿ ಆಯ್ತು ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ ಹ್ಞೂ.
1700 ಗಿಡಕ್ಕೆ 20,000 ಆದ್ರೆ ರೇಟ್ ಆಯ್ತು.
ಅದ ರೀ.
1700 ಗಿಡಕ್ಕೆ ಒಂದ್ ಗಿಡಕ್ಕೆ 20,000 ಆದ್ರೆ 1700 ಗಿಡಕ್ಕೆ ಎಷ್ಟಾಯ್ತು?
ಹ್ಮ್.
ಬೇಕಾದಷ್ಟು ಲಾಗೋಡಿ ಮಾಡ್ರಿ.
ಹೌದಾ ರೀ.
ಅದು ಕೊಟ್ಟದ್ದು ಅದಕ್ಕೆ ಹಾಕಕ್ ನಿಮ್ದೇನು ಹೋಗ್ತದ್ರಿ?
ಕೆರೆ ನೀರನ್ನು ಕೆರೆಗೆ ಚೆಲ್ಲಿ.
ಹಾ, ನಾವು ಅದು ಹಾಕಿ ಅದು ಹೊಟ್ಟೆ ತುಂಬಿ ಉಳ್ದುದ್ ನಾವು ತಿನ್ರಿ, ಬೇಕಾದಟ್ಟು ಉಳಿತದಲ್ಲ, ನಿಮ್ಗೇನು ಉಳಿಯಂಗಿಲ್ಲ.
ಹಾ. ಅದ ರೀ. ಹಾ.
ನೋಡ್ರಿ, ಯಾವ ಗಿಡ ನೋಡ್ತೀರಿ ನೋಡ್ರಿ ಈಗ.
ಹೌದ್ರಿ.
ಹಾ, ಯಾವ ನೋಡ್ತೀರಿ ನೋಡ್ರಿ, ಯಾವ ಗಿಡ ಸೌರಿವೆ ನೋಡ್ರಿ, ಯಾವಾಗ ನೆಲ ಬಿಟ್ಟು ಬಂದಾಗನು
ಹ್ಮ್. ಯಾವಾರ ನೋಡ್ಲಿ ಎಲ್ಲ ಕಾಯಿ ಕಾಯಿ ತುಂಬ ಅದಾವ್ರಿ. ಹಾ ಹಾ.
ಇಟ್ ಕಾಯಿ ವಜ್ಜಾಗಿ ಐತಿ, ಹೌದಲ್ರಿ?
ಅದ ರೀ. ಹಾ.
ಇಟ್ ಕಾಯಿ ವಜ್ಜಾಗಿ ಈಗ ಈ ನಮ್ನಿ ಕುಳೆ ಬಿಡ್ಲಾಕತ್ತದ.
ಅದ ರೀ.
ಈ ನಮ್ನಿ ಕುಳೆ ಬಿಡ್ತದ ಅಂದ್ರೆ ಈ ಗಿಡದೊಳಗೆ ಶಕ್ತಿ ಆದತ್ತಿರಿ ಇಲ್ಲ ತಿರಿ?
ಹಾ, ಶಕ್ತಿ ಐತ್ರಿ.
ಆ ಇಟ್ಟು ಕಾಯಿ ವಜ್ಜಾಗಿ ಈಗ ಈಗ ಕಾಯಿ ತುಂಬ ಇದು ಕಾಯಿ ಇಲ್ರಿ ನೋಡಿ, ಈಗ ಹೂ ಐತಿಲ್ಲ ಇದು, ಮತ್ತ ಕಾಯಿದ್ರ ಹೂ ಬಿಡಲ್ಲ ಅಂತಾರ.
ಹಾ. ಅದ ರೀ. ಕಾಯಿ ಐತ್ ಐತ್ ಅಲ್ಲೇ. ಹಾ.
ಈಗ ಇದು ಇದು ಹೂ ಐತಿಲ್ಲ ಈಗ, ಇದು ನೋಡ್ರಿ, ಈಗ ಹೂ ಐತಿಲ್ಲ ಇದು, ಇದು ಹೂ ಐತಿ, ಇದು ಕುಳೆ ಐತಿ.
ಅದ ರೀ. ಹಾ. ಹೌದ್ರಿ.
ಆ ಈಗ ಈ ಕುಳೆ ಎಲ್ಲ ಹೂ ಬರ್ತೈತಿ.
ಹ್ಮ್. ಅದ ರೀ.
ಈ ಕಾಯಿ ಖಾಲಿ ಆಗುದಾಗ ಈಗ ನೋಡ್ರಿ, ಇದು ಈಗ ಇಟ್ಟು ಕಾಯಿ ವಜ್ಜಾಕೊಂಡ್ ಈಗ ಅದಕ್ಕೆ ಮುಂದೆ ಕಡೆ ಹೂವ ಮಿಡಿಯೋದು ನೋಡ್ರಿ, ಇದು ನೋಡ್ರಿ ಇದು.
ಅದೇ ಹೂವು ಐತ್ರಿ ಅಲ್ಲೇ ಆಲ್ರೆಡಿ ಅಲ್ಲೇ. ಹಾ ರೀ.
ಮತ್ತ ಅದ್ರೊಳಗ ಯಾವಾಗಲೂ ತಾಕತ್ತಿರ್ಬೇಕು.
ಹ್ಮ್ ಹ್ಮ್ ಹ್ಮ್.
ನಾವ್ ಏನು ಮಾಡ್ಲಾರ್ದೇನ ನಮ್ದು ಹಂಗಾಯ್ತ್ರಿ, ನಮ್ದು ಇದು ಆಗಲ್ರಿ ಅಂದ್ರೆ ನಾ ಹೇಳಲ್ಲ, ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಮಾಡಿ ನೋಡಿ ನನಗೆ ಆಗಿಲ್ಲ ಅಂತೇಳಿ ನಾ ಹೇಳಕ್ ಬರ್ತೀನಿ.
ಹ್ಮ್.
ಏನ್ರಿ ಮಾಡ್ಲಾರ್ದೇನ ನಮ್ದು ಆಗಿಲ್ಲ ಅಂದ್ರೆ ನಾವು ಕಬಲ್ ಕೊಡಲ್ಲ.
ಈಗ ವರ್ಷಕ್ಕೆ ನಾನು ಗಿಡಗಳಿಗೆ ಎಲ್ಲ ನಾನು ಏನೇನ್ ಗೊಬ್ಬರ ಕೊಡ್ಬೇಕ್ರಿ? ಏನೇನ್ ನಾ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು?
ಏನೇನಂದ್ರ ಒಂದ್ ವರ್ಷಕ್ಕೆ ಒಂದ್ ಸಾರಿ ಇದ್ರೊಳಗ ಒಣ ಮುಳ್ಳು ಹತ್ತಿರ್ತೈತ್ರಿ, ಒಣ ಮುಳ್ಳು ಮುರಿಬೇಕು.
ಹಾ. ಹಾ.
ಒಂದ್ ವರ್ಷಕ್ಕೆ 7 ಕ್ಯಾರೆಟ್ 15 ಕೆಜಿದು 7 ಕ್ಯಾರೆಟ್ ಗೊಬ್ಬರ ಹಾಕ್ಬೇಕು, ತಿಪ್ಪಿ ಗೊಬ್ಬರ.
ತಿಪ್ಪಿ ಗೊಬ್ಬರ ರೀ. ಹಾ ರೀ.
3 ತಿಂಗಳಿಗೊಮ್ಮೆ ಜೀವಾಮೃತ ಹಾಕ್ಬೇಕು, ಪ್ರತಿ ಒಂದ್ ಗಿಡಕ್ಕೆ 5 ಲೀಟರ್ದಾಗ.
ಹಾ ಹಾ ಹಾ.
ಆಮೇಲೆ ತಿಂಗಳ 2 ತಿಂಗಳ ತಿಂಗಳ 2 ತಿಂಗಳಿಗೊಮ್ಮ ಗೋಮೂತ್ರ ಸಿಂಪರಣೆ ಮಾಡ್ಬೇಕು. ಇಲ್ಲ ಅದಕ್ಕೆ ಮೀರಿ ಏನಾರೇ ಬಾಳೆ ಚಿಕ್ಕಿ ರೋಗ ಬತ್ತು, ಬಾಳೆ ಗಿಡ ಅಂತೂ ಸ್ವಲ್ಪ ನರ್ಮ ಆಯ್ತು ಅಂದ್ರೆ ಆರ್ಗ್ಯಾನಿಕ್ ಗೊಬ್ಬರ ಸಿಗ್ತೈತಿ.
ಹ್ಮ್. ಆರ್ಗಾನಿಕ್ ರೀ.
ಹಾನ್ ರೀ, ಆರ್ಗ್ಯಾನಿಕ್ ಗೊಬ್ಬರ ಅದ್ರದ್ದು ಹೆಸರು ನನಗೆ ಹೇಳಕ್ ಬರಂಗಿಲ್ಲ, ನಾನು ಹೆಬ್ಬಟ್ಟಿನ ಮನುಷ್ಯ, ನಮ್ಮ ಮಗ ಹೇಳ್ತಾನ ಅದ್ರ ಹೆಸರು.
ಹಾ ರೀ. ಹಾ ರೀ. ಅದ ರೀ. ಹಾ ಹಾ ರೀ.
ಅದು ಎರೆಹುಳಕ್ಕ ಮತ್ತೆ ಈ ಭೂಮಿಯೊಳಗಿನ ಜೀವಾಣುಗಳಿಗೆ ಏನು ಹಾನಿ ಮಾಡಂಗಿಲ್ಲ, ಸದೃಢವಾಗಿ ಗಿಡ ಬೆಳೆಸ್ತದ.
ಹ್ಮ್.
ಅಂಥದ್ದು ಗೊಬ್ಬರ ಉಪಯೋಗ ಮಾಡ್ಬೇಕು. ಏನ್
ಈಗ ಸಾವಯವ ಗೊಬ್ಬರಕ್ಕೂ ಮತ್ತು ರಾಸಾಯನಿಕ ಗೊಬ್ಬರಕ್ಕೂ ಏನ್ ವ್ಯತ್ಯಾಸ ಇರುತ್ತೆ ರೀ? ಕಾಯಿಗಳು ಹೆಂಗ್ ಬರ್ತಾವ್ರಿ?
ರಾಸಾಯನಿಕ ಗೊಬ್ಬರಕ್ಕ ಕಾಯಿಗಳು ಭಾರಿ ಶೆನಿಂಗ್ ಬರ್ತದ, ಬಹಳಟ್ ಕಾಯಿ ಬರ್ತದ, ಒಮ್ಮೆ ಬಗ್ಗನ್ ಬುಕ್ ಆರ್ತದ.
ಹಾ ರೀ. ಹಾ.
ಇದು ಹಂಗಿಲ್ಲ, ಕಂಟಿನ್ಯೂ ಲೇವಾಲ್ ಒಟ್ಟು ದಂಡಿತನ ಮುಟ್ಟಿಸ್ತದ.
ಹಾ. ಸಾವಯವ ರೀ.
ಹಾನ್ ಇದು ಸಾವಯವ ಒಟ್ಟ ಒಮ್ಮೆ ಊಟ ಆಗೋದು, ಒಮ್ಮೆ ಸಣ್ಣ ಆಗದಾಗಲ್ಲ, ನಿಧಾನವಾಗಿ ಬೆಳ್ಕೊತ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಈಗ ನನಗೆ 1 ಎಕರೆ ನಾನು ಕೃಷಿ ಮಾಡ್ಬೇಕಂದ್ರೆ, ನಿಂಬು ಕೃಷಿ ಮಾಡ್ಬೇಕಂದ್ರೆ ರೀ, ನನಗೆ ಎಷ್ಟು ಖರ್ಚು ಬರುತ್ತೆ ರೀ ಟೋಟಲ್ ಆಗಿ?
ಹಾ, ಖರ್ಚ ಭಾಳ ಬರಂಗಿಲ್ಲ.
ಹಾ ರೀ.
160 ರೂಪಾಯಿ ಗಿಡ ಹಿಡೀರಿ, ಒಂದು 16-17 ಸಾವಿರ ರೂಪಾಯಿ, 20,000 ರೂಪಾಯಿ ನಿಂಬೆ ಗಿಡದ ಬರ್ತದ.
ಹಾ ರೀ. ಅದ ರೀ.
ಹಾ, ಒಂದು 20,000 ರೂಪಾಯಿ ಕುಣಿ ಪಿಣಿ ಹೊಡಿಲಕ್ ಬರ್ತದ, ಒಂದು 10,000 ರೂಪಾಯಿ ಅದು ಡ್ರಿಪ್ ಎಳಿಲಕ್ ಒಂದು 50,000 ರೂಪಾಯಿ ಬರ್ತೈತಿ ಒಂದು ಎಕರೆಗೆ.
ಹಾ ರೀ. 1 ಎಕರೆಗೆ 50,000 ರೂಪಾಯಿ ರೀ.
ಒಂದು 50,000 ರೂಪಾಯಿ, 50-60 ಸಾವಿರದಾಗ ಫೈನಲ್ ಆತ.
ಹಾ ಹಾ. ಹ್ಮ್ ಹ್ಮ್.
ಒಂದು 2 ಹಸು ಕಟ್ಟಿದ್ರೆ ಸಾಕು ಮನ್ಯಾಗ, 2 ಆಕಳುಗಳು. ನೀವು ಏನು ಒಂದು ಹೊರಗಿಂದ 1 ರೂಪಾಯಿದ ಗೊಬ್ಬರ ತರೋದು ಬೇಡ. ಎಲ್ಲ ಎರಡು ಇದ್ರ ಮೇಲೆ 5 ಎಕರೆ ಹೊಲ, 2 ಆಕಳ ಮಾಡಿದ್ರೆ ಅಂದ್ರೆ 5 ಎಕರೆ ಹೊಲ ಕಂಟ್ರೋಲ್.
ಅದ ಅದ ರೀ. ಈಗ ನಾನು ನಿಂಬು ಕೃಷಿ ಮಾಡಿ ಆದ್ಮೇಲೆ ನಾನು ಯಾವ ತರ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕ್ರಿ ಗಿಡಗಳನ್ನ?
ನೋಡ್ರಿ, ಏನಿಲ್ಲ, ಈಗ ಹೇಳಿದ್ನಲ್ಲ ನಾನು, ತಿಪ್ಪಿ ಗೊಬ್ಬರ ಹಾಕುದು,
ಹಾಂ ರೀ. ಹಾಂ,
ಜೀವಾಮೃತ ಹೊಡೆಯೋದು, ಜೀವಾಮೃತ ಬಡ್ಡಿ ಬಿಡೋದು, ಗೋಮೂತ್ರ ಮ್ಯಾಲ ಹೊಡಿಯೋದು, ಇಷ್ಟು ಮಾಡ್ಕೊಂಡ್ರೆ ಸಾಕು, ಏನು ಹೆಚ್ಚಿನ ಮಾಡೋದೇ ಬೇಡ.
ಇದು ವರ್ಷ ಪೂರ್ತಿ ಕಾಯಿ ಕೊಡ್ತಿರತ್ರಿ.
12 ತಿಂಗಳ ಹೊಟ್ಟೆ. ಈಗ ನೀವು ಹೋದ ವರ್ಷ ಬಂದಾಗ ಗಿಡ ಮುರಿಯಂಗಿತ್ತಿಲ್ಲ ಕಾಯಿ, ಏನಿಲ್ರಿ?
ಹೌದ್ರಿ. ಹೌದೌದು.
ಇವತ್ತು ಅದೇ ಮುರಿಯಂಗಿ ಅದ ಇಲ್ಲ, ಎಲ್ಲಿದ್ ಬತ್ತು?
ಹ್ಮ್. ಹೌದ್ರಿ.
ಏನ್ ನಾವು ತೆಗಿಲಾರ್ದ ಇಡಲ್ಲಕಂದ್ರ ಬರಲ್ಲ ಅದು.
ಹ್ಮ್ ಹ್ಮ್ ಹ್ಮ್.
ನೀವು ಇದು ಜಾಸ್ತಿ ದಿನ ಬಿಟ್ರೆ ತಾನೇ ಉಳಿ ಬೀಳ್ತದ.
ಅದೇ ಅದೇ ರೀ.
ನೀವು ಹೋದ ವರ್ಷ ಬಂದದ ಕಾಯಿ ಈ ವರ್ಷ ಬಿಟ್ಟಿಲ್ಲ ನಾವು, ಅದು ಸತತ ಇಟ್ಟು ನಮ್ಮನೆ ಬಿಡ್ತೈತ್ರಿ.
<laughs> ಹೌದೌದು ಹೌದ್ರಿ.
ಹಾ ನೋಡ್ರಿ ಈಗ ಎಷ್ಟೊಂದ್ ಕಾಯಿ ಬಿಟ್ಟದ ಈಗ, ಒಂದು ಹೆಬ್ಬಟ್ಟಿ ನಡ ಕೊಲ್ಲೆ ಐತಿ ನೋಡ್ರಿ ಈಗ ಕಾಯಿ.
ಹಾಂ. ಅದ ರೀ. ಹೌದೌದ್ರಿ.
ಈಗ ಮತ್ತೆ ಇಟ್ಟು ಕಾಯಿ ಬಿಡ್ಬೇಕಾದ್ರೆ ಈ ಗಿಡದೊಳಗೆ ಶಕ್ತಿ ಬೇಕ್ರಿ.
ಹ್ಮ್. ಅದೇ ಅದೇ ರೀ.
ತಿಳ್ಕೊಂಡ್ ಮಾತಾಡಿದ್ರೆ ನಾ ಏನ್ ಹೇಳಂಗಿಲ್ಲ, ತಿಳಿಬೇಕು.
ಹಾಂ ಹಾಂ. ಹೌದೌದು.
ಇವ್ರ ಗಿಡಕ್ಕೆ ಯಾಕೆ ಇಷ್ಟು ಕಾಯವ, ನಮ್ ಗಿಡಕ್ಕೆ ಯಾಕಿಲ್ಲ ಅನ್ನೋದು ಅವ್ರು ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್.
ಬಾ ಮಂದಿ ಕಟ ಕಟ ಕೊಡ್ಲಿಲ್ಲ ಕಡ್ದಾರ ಗಿಡ, ಕೊಡ್ಲಿಲ್ಲ ಕಡ್ದು ನಾನು ತೆಲಿಮಠ ಹತ್ರ ಬಡ್ಡಾಗ ಆಯ್ದು ಹೋಗಂಗ್ ಫಳ ಮಾಡಿಬಿಟ್ಟಾರ.
ಹಾಂ ರೀ. ಹಾಂ.
ಅಲ್ರಿ, 10 ಚೀಲ ಕಾಯಿ ಆಗಂತದ್ ನೀವು ಬಡ್ಡಂದೆ ಕಡ್ದ್ಬಿಟ್ರೆ ನಿಮ್ ಕಾಯಿ ಎಲ್ಲಿದ್ ಬರ್ಬೇಕು?
ಹ್ಮ್ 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 ಹ್ಮ್.
ಮತ್ತ ಆ ಗಿಡ ಕಡಿದ್ರೆ ಅದು ರಿಯಾಕ್ಷನ್ ಆಗಿ ಆ ವರ್ಷ ಕಾಯಿನೇ ಬರಲ್ಲ ಅದು.
ಅದ ರೀ.
ಏನ್ ಗಿಡ ಸವರ್ತಿರಲ್ಲ ಆ ವರ್ಷ ಕಾಯಿನೇ ಬರಲ್ಲ.
ಹಾಂ ರೀ.
ಮಳ್ಳೆ ವರ್ಷ ಕಾಯಿ ಬರ್ಬೇಕಂತಿರ್ತಾವ, ಮತ್ ನೀವು ಸವರ್ಲಿಕ್ಕೆ ಹೋಗಿಬಿಡ್ತೀರಿ, ಮತ್ತೆ ಕಾಯಿ ಎಲ್ಲಿದ್ ಬರ್ಬೇಕು?
ಹ್ಮ್
ಆಮೇಲೆ ಇದು ಆಳವಾಗಿ ಅಗತಿ ಮಾಡ್ತಾರೆ.
ಹ್ಮ್.
ಈಗ ಆಳವಾದ ಅಗತಿ ಮಾಡಿದ್ರೆ ಅದು ಎಲ್ಲ ತಾಯಿ ಬೇರುಗಳನ್ನು ಇಲ್ಲಿ ಅವ. ನೀವು ಆಳವಾಗಿ ಅಗತಿ ಮಾಡ್ಕೊಂಡ್ರೆ ಚಲೋದಾಗ ಮಡಿ ಕಟ್ಟಿಬಿಟ್ರಿ ಅಂದ್ರೆ ಅದು ತಿನ್ನುವಂತ ಬೇರೆ ಕಟ್ ಮಾಡ್ತೀರಿ.
ಅದೇ ಅದೇ ರೀ. <laughs> ಅದ ಅದ ರೀ.
ಗಿಡ ಎಲ್ಲಿದ್ ಬೆಳಿಬೇಕು? ನಮ್ ಕಾಯಿ ಬಾಂದ್ರೆ ಎಲ್ಲಿದ್? 9 ವರ್ಷದ ಗಿಡ ಅವ ನಮ್ಮ, ಒಂದ್ ಸಾರಿನೂ ಬೆಡಗ ಹಚ್ಚಿಲ್ಲ, ಹಡ್ಡಿಲ್ಲ ನಾವು.
9 ವರ್ಷದ ಗಿಡ ರೀ. ಹಾಂ ರೀ.
ಏನ್ರಿ ಎಷ್ಟು ಒಣ ಮುಳ್ಳು ಇರ್ತಾವ ಒಣ ಮುಳ್ಳು ಮುರಿತೀವಿ, ಹಸಿದ ಒಂದು ಟೊಂಗೆ ಮುರಿಯಲ್ಲ.
ಹ್ಮ್ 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 ಹ್ಮ್. ಈಗ ಒಣ ಇದು ಮುರಿಯೋದ್ರಿಂದ ಏನು ಇದಾಗತ್ತೆ ಈಗ? ಇಲ್ಲಿ ಮುರಿದು ಹಾಕಿರ್ರಿ ಇದನ್ನ. ಇದನ್ನ ಇಲ್ಲೇ ಬಿಟ್ಬಿಡೋದ್ರಿ ಇದನ್ನ?
ಇದು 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 ಒಣ ಮುಳ್ಳು ಇಲ್ಲ ಮುರಿದ ಇಲ್ಲಿ ಒಗ್ದಿವಲ್ರಿ, ಕಡಿಗೆ ಒಯ್ಬೇಕು, ಅದೆಲ್ಲ ಅವಕಾಶ ಇಲ್ಲ.
ಹಾಂ ರೀ. ಹಾಂ ಹಾಂ. ಹಾಂ.
ಜಮೀನು ಪೈಸೆ ಐತಿ, ಅವಕಾಶ ಇಲ್ಲದಕ್ಕೆ ಇಲ್ಲೇ ಬಿಟ್ಟಿವು.
ಅದ ರೀ. ಹಾಂ, ಇದಿಲ್ಲ ಗೊಬ್ಬರ ಆಗಿ ಹೋಗ್ಬಿಡ್ತಾರೆ.
ಇದು ಮುರಿದ್ರಿಂದ ಏನು ಲಾಭಪ್ಪ ಅಂದ್ರ, ಈ ಗಾಳಿ ಬಿಡ್ತಲ್ಲ ಕೆಲವೊಂದು ಟೈಮ್ದಾಗ, ಈ ಒಣ ಮುಳ್ಳಿಗೆ ಹೋಗಿ ಹಸಿ ಮುಳ್ಳು ಅದಕ್ಕೆ ಬಡಿತು ಅಂದ್ರ ಆ ಕಾಯಿ ಹೋಗಿ ಅದಕ್ಕೆ ಬಡಿತಂದ್ರ ಆ ಕಾಯಿ ಆ ಮುಳ್ಳಿನ ಗೀಚ ಆ ಕಾಯಿಗೆ ಬೀಳ್ತೈತಿ.
ಹಾಂ. ಅದ ರೀ. ಹಾಂ.
ಆ ಕಾಯಿಗೆ ಬಿದ್ದು ಇದು ನೋಡ್ರಿ ಈಗ ಇದು ಕಾಯಿ ಐತಿಲ್ಲ, ಇದು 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 ಅಳಗ್ಯಾಡ್ತದ.
ಹಾಂ ರೀ. ಅದ ರೀ.
ಈ ಮ್ಯಾಲಿನ ಕೊಲೆ ಇದಕ್ಕೆ ಚುಸ್ತಲ್ಲ, ಹಿಂಗ್ ಹಿಂಗ್ ಗೆರಿ ಬೀಳ್ತಾವ.
ಹೌದೌದು, ಈ ಥರ ಗೆರೆ ಬೀಳತ್ತೆ ರೀ.
ಈಗ ಈಗ ಇದು ನೋಡಿ, ಇದು ಇದು ಗಾಳಿಗೆ ಹಿಂಗ್ ಹಿಂಗ್ ಹೋಗಿ ಬಡ್ದು ಈಗ ಹಿಂಗ್ ಕಾಯಿಗೆ ಹಿಂಗ್ ಚಿಕ್ಕ ಬೀಳ್ತದೆ.
ಹಾಂ ಹಾಂ. ಅದ ಅದ ರೀ. ಹಾಂ ಹಾಂ ಹಾಂ.
ಅದ್ರ ಸಲುವಾಗಿ ಒಣ ಮುಳ್ಳು ಮುರಿಯುದು.
ಹಾಂ ಹಾಂ.
ಅದಕ್ಕೆ ಏನೂ ಟಚ್ ಆಗ್ಲಿಲ್ಲ ಅಂದ್ರೆ ಏನೂ ಆಗಂಗಿಲ್ಲ.
ಹಾಂ ಹಾಂ ಹಾಂ.
ನೋಡ್ರಿ ಕಾಯಿ ಯಾವ ಗಿಡ ನೋಡ್ತೀವಿ ನೋಡ್ರಿ, ಏ ಸತ್ತೀರಿ ನೀವು ಯಾವ ರೈತರು ನೋಡ್ತಾರ ನೋಡತ್ತ ಹೇಳಿ.
ಅದ ರೀ. ಹ್ಮ್.
ಈಗ ಇದು ಇದು ಟೊಂಗೆ ಅಂಶ ಮಾಡಿ ಕಡಿತಾರ ಅವ್ರು, ಹೌದಿಲ್ರಿ?
ಅದ ರೀ. ಹ್ಮ್. ಹೌದು ರೀ.
ನಾವು ಏನೂ ಮುಟ್ಟಿಲ್ಲ ಈಗ, ಇದು ಒಟ್ಟು ಕಾಯಿನೇ ಅದಿಲ್ಲ.
ಅದ ಅದ ರೀ.
ಹಾ,
ಇದೇನು ಮುರಿದಿಲ್ಲ ಎಂಥದಿಲ್ಲ.
ಏನಿಲ್ಲ ನೋಡ್ರಿ, ನಾವ್ ಏನ್ ಮಾಡೀವಿ ಅದಕ್ಕೆ ನೋಡ್ರಿ ಈಗ ಗಿಡ ಕಾಯಿ ಆ ಕಡೆ ನೋಡ್ರಿ ಇದು.
ಹಾಂ ಹಾಂ ಹಾಂ. ಅದ ರೀ. ಈಗ ನೀರಿಂದ ಇನ್ನೊಂದು ಹೇಳ್ತಾರೆ, ಈಗ ಡ್ರಿಪ್ ಮಾಡಿದ್ರೆ ಬೆಟರ ಅಥವಾ ನೀರ್ ಹಾಯಿಸಿದ್ರೆ ಬೆಟರ ರೀ?
ಹಾ, ಹೆಂಗ್ ಬೇಕಾದಂಗ ನಿಮ್ಗೆ.
ಹೆಂಗ್ ಬೇಕಾದ್ರೂ ಮಾಡ್ಬೋದು.
ಈಗ ನಾವು ಹೇಳ್ತೀವಿ ಡ್ರಿಪ್ ಮಾಡೋದು ಭಾಳ ಚಲೋ ಆತ್.
ಹಾಂ ರೀ.
ಅವ್ರ ಬಲ್ಲಿ ಡ್ರಿಪ್ ಮಾಡಂತ ತಾಕತ್ತಿರಲ್ಲ, ತ್ರಾಣ ಇರಂಗಿಲ್ಲ.
ಹಾಂ.
ಸುಮ್ ಕೌಲಿ ಹೊಡೆದು ಬಿಡ್ಬೇಕತ್ತ.
ಅದ ರೀ.
ಕೌಲಿ ಹೊಡೆದು ಬಿಟ್ರೆ ಏನು ಫರ್ಕ್ ಬೀಳಂಗಿಲ್ಲ.
ಹಾಂ.
ಡ್ರಿಪ್ಲೇ ಬಿಟ್ರು ಏನು ಫರ್ಕ್ ಬೀಳಲ್ಲ. ಕೌಲಿಲೇ ಹೆಂಗ್ ಬಿಡ್ಬೇಕನ್ನೋದು ನೋಡಿ ಬಿಡ್ಬೇಕು.
ಹ್ಞೂ.
ನೀರಿಗೆ ಬಂದ ಬಳಕ ಬಿಡ್ಬೇಕು, ಅದು ಒಂದೇ ಕಲಿಬೇಕಷ್ಟೇ.
ಹಾಂ ಹಾಂ. ಅದ ರೀ.
ಈಗ ಉಳಿದದ್ದು ಏನು ಮಾಡೋದು ಬೇಕಾಗಿಲ್ಲ. ಬರ್ರಿ, ಈಗ ಉಳಿದು
ಅದ ಅದ ರೀ. ಈಗ ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋಬೇಕ್ರಿ ಅದನ್ನ?
ಮಾರ್ಕೆಟ್ ಏನ್ರಿ, ಚೀಲ ತುಂಬಿಟ್ರೆ ನಿಮ್ಮ ಮನೆಗೆ ಬಂದು ಹೋಯ್ತಾ.
ಹಾಂ ಹಾಂ ಹಾಂ.
ಈಗ ನಾವು ಚಂತನ ಕಾಯಿ ಮಾಡಿ ಸಂಜೆಗೆ ಚೀಲ ತುಂಬಿಟ್ರೆ ನಮ್ಮ ಮನೆಗೆ ಬಂದು ಹೋಯ್ತಾ ಸಾವ್ಕಾಶ.
ಅದ ರೀ. ಹಾಂ ಹಾಂ. ಅದ ಅದ ರೀ.
ನೋಡ್ರಿ, ಇಷ್ಟೊಂದು ಕಾಯಿ ಬರ್ತದ.
ಅದ ರೀ.
ಹಣ್ಣಿಗೆ ಬತ್ತು ಹಿಡ್ದಮ್ಮ ಉಬ್ಬಿ ಬಿಡ್ತದೆ ಕಾಯಿ, ಇಷ್ಟು ಪಿಂಡ ಆಗ್ತದ.
ಹಾಂ ಹಾಂ ಹಾಂ. ಅದ ರೀ.
ಇದು ಇದು ಐನ ಈಗ ಬ್ಯಾಸ್ಗಿ ಟೈಮ್ ಬರ್ತದ, ಇನ್ನ 2 ತಿಂಗಳು ಎಳಮಸಿಗೆ ಬರ್ತೈತ್ರಿ ಇದು ಮಾಲ್.
ಇನ್ನು 2 ತಿಂಗಳು ರೀ. ಎಳ್ಳಮಾಸಿ ಬರುತ್ತೆ ರೀ.
ಎಳಮಸಿ ಅಂದ್ರೆ ರೇಟ್ ವಾಡಾಸ್ಲಿಕ್ಕೆ ಚಲೋ ಆಗ್ತದ, ಎಳಮಸಿಗೆ ಬರ್ತೈತ್ರಿ.
ಹಾಂ ಹಾಂ ಹಾಂ.
ಅಲ್ಲಿ ತನಕ ಇದು ಏನು ಸಣ್ಣ ಕಾಯಿ ಅದ, ಇದು ಬರ್ತದ.
ಅದ ರೀ.
ಹಂಗೆ ಚಟಾಸಂಗ್ ಚಟಾಸ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈಗ ಮಾರ್ಕೆಟಿಂಗ್ ಇದು ಇಲ್ಲಿ ಬಂದು ತಗೊಂಡು ಹೋಗ್ತಾರೆ ರೀ. ನಾನು ಸಪ್ರೇಟಾಗಿ ಕೊಡ್ಬೇಕಂದ್ರೆ ನಾನು ಏನು ರೇಟಿಗೆ ಕೊಡ್ಬೋದು ರೀ?
ನಿಮ್ಗ ಇವತ್ತು ಏನು ರೇಟ್ ಮಾರ್ಯದ ನೋಡ್ತೀವಿ ನಾವು.
ಹಾಂ ರೀ. ಹಾಂ ಹಾಂ ಹಾಂ.
ಇವತ್ತು ಮಾರ್ಕೆಟ್ದಾಗ ಏನು ರೇಟ್ ಮಾರಿ ಐತಿ? ಇವತ್ತು 2000 ರೂಪಾಯಿ ಮಾರಿ, ನೀವು 1900 ರೂಪಾಯಿ ಒಯ್ಯಿರಿ.
ಹಾಂ. ಹಾಂ ಹಾಂ.
ಯಾಕಂದ್ರೆ ಅವ್ರು 100 ರೂಪಾಯಿ ಕಮಿಷನ್ ತೊಗೊಳದೆ, ಕಮಿಷನ್ ಉಳಿತದ, ನಿಮಗೂ ಒಂದು ಲಾಭ ಆಗ್ತದ.
ಅದ ರೀ. ಹ್ಞೂ ಹ್ಞೂ ಹ್ಞೂ.
ಮಾರ್ಕೆಟ್ದನ್ಕಿನ್ನ ನಮ್ಗೆ 100 ರೂಪಾಯಿ ಕಡಿಮೆ ಕೊಡ್ತಾರಪ್ಪ, ಹೋಗಿವ್ರ ಬಲ್ಲಿ ಇಲ್ಲೇ ಮನೆ ಬಂದು ಒಯ್ಬೇಕಂತೀರಿ, ಹಂಗೂ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ನೋಡ್ರಿ ಇದು ಕಾಯಿ.
ಅದ ರೀ.
ಹಾಂ ರೀ, ಎಷ್ಟು ಸಾವಿರ ಹೇಳ್ತೀರಿ ಈ ಗಿಡಕ್ಕೆ ನೀವು?
ಹ್ಞೂ.
ಈಗ ನೀವು ಈ ಮುಂದೆ ಬಿಡೋದು ಅದು ಬೇಡ, ಇವತ್ತು ಇದ್ದದ ಕಾಯಿನೇ ಹೇಳಿದ್ರೆ ನಮ್ಗೆ 2000 ಅವದ.
ಅದ ರೀ. ಅದ ಈಗ ಒಂದು 1000 ಮೇಲೆ ಅದಾವ ರೀ ಇದಕ್ಕೆ ರೀ?
ಎದಕ್ಕೆ ರೀ? 8000 ಕಾಯಿ ಅವ್ರಿ ಕನೀಟ 8000.
ಇದ್ರಾಗ 8,000 ರೀ.
ಪೂರಾ ಗಿಡ ಎತ್ತಿ ನೋಡ್ರಿ, ತುದಿ ಹಿಡ್ಕೊಂಡು ಸುತ್ತ 4 ಮೂಲೆ ನೋಡ್ರಿ, 8000 ಕಾಯಿ ಸದ್ದದ.
ಹಾಂ ಹಾಂ.
ಇಂಥವು 8000 ಕಾಯಿ 3 ಸಾರಿ ಬಿಡ್ತದ.
3,000 ರೀ.
3 ಸಾರಿ ಒಂದು ವರ್ಷನಾಗ 8 ಮೂರ್ಲೆ 24,000 ಆಯ್ತು.
ಹಾಂ. ಓಹೋ. ಹಾಂ ರೀ.
ನಾ 24,000 ಹೇಳಿಲ್ಲ ನಿಮಗೆ, 20,000 ಕಾಯಿ ಬರ್ತೈತೆ ಹೇಳಿ ನಾನು.
20,000 ಕಾಯಿ ಬರುತ್ತೆ ರೀ.
ಹಾ, ಕನೀಟ 20,000 ಬರ್ತೈತೆ ಹೇಳಿ ನಾನು.
ಹಾಂ.
ಹಂಗೆ 8-8 ಸಾವಿರ ಅಂದ್ರೆ 24,000 ಆಯ್ತು, ಅಟ್ಟುನು ಹೇಳಿಲ್ಲ. ಇದೇ 20,000ಕ್ಕೆ ಸುಳ್ಳು ಹೇಳ್ತಾನಂತಾರೆ, ಇನ್ನು ಅದು 24ಕ್ಕೆ ತೀರಾದ.
<laughs>
ನಮ್ಮ ಮಿನಿಮಮ್ 20,000 ಯಾವ ಎಣಸ್ಕೊಂಡ್ ಲೆಕ್ಕ ತೋತಿದ್ರು ಬಾ ಅಂತ ಹೇಳ್ತೀವಿ ನಾವು.
ಹಾಂ ರೀ.
20,000 ಕಾಯಿ ನಿಮ್ಗೆ ಲೆಕ್ಕ ಕೊಡ್ತೇವೆ, ಬರ್ರಿ ಹಾ, 20,000 ಕಾಯಿ ಕೊಡ್ತೇವೆ ನಾವು.
ಈಗ ಯಾರೇ ಸವಾಲು ಹಾಕಿದ್ರು ನೀವು ಬರ್ರಪ್ಪ ನೋಡ್ರಿ ಅಂತೀರಿ.
ಹಾ, ಒಂದ್ ವರ್ಷಕ್ಕೆ ಈ ಗಿಡಕ್ಕೆ ನೀವೇ ಎಣಿಸ್ಬೇಕು, ಬಂದಾಗ ಒಮ್ಮೆ ನೀವೇ ಎರಿಬೇಕು, ನೀವೇ ಎಣಿಸ್ಬೇಕು.
ಹಾಂ ಹಾಂ ಹಾಂ. ಹಾಂ.
ಈ ಜನವರಿದಿಂದ ಮುಂದಿನ ಜನವರಿ ತನಕ 20,000 ಕಾಯಿ ಎಣಿಸ್ಕೊಡ್ತೀನಿ ನಾನು, ಅದು ಜವಾಬ್ದಾರಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಬರ್ರಿ ನೋಡ್ರಿ, ಇದು ನೆಲಕ್ಕೆ ಹತ್ತೈತಿಲ್ ಗಿಡ, ಇದು ಅವಸರಲೆ ಮಂದಿ ಕಡಿತಾರಲ್ಲ ನೋಡ್ರಿ, ಒಟ್ಟು ಈಗ ಪೂರಾ ಕಾಯಿನೇ ತಪ್ಪು ತುಂಬ.
ಅದ ರೀ. ಹೌದ ರೀ. ಕಾಯಿ ಐತಿ ಇಲ್ಲೆಲ್ಲ. ಹಾಂ.
ನೋಡ್ರಿ, ಎಟ್ಟೆಟ್ಟು ದೊಡ್ಡ ಕಾಯಿ ಅವು.
ಅದ ರೀ.
ಅತಿ ದಾಮ್ ಕಾಯಿ ಇರೋದೇ ಬಾಗಿಟ್ಟು ಹಂಗೆದಾಗೆ.
ಹ್ಞೂ. ಅದ ರೀ.
ಅದನ್ನೇ ಕಡ್ದಕ್ಕಿಂದ್ರ ನಮ್ ಗಿಡಕ್ಕೆ ಕಾಯಿ ಇಲ್ಲ ಅಂದ್ರೆ ನಾ ಏನ್ ಹೇಳ್ಬೇಕು?
ಹ್ಞೂ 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 ಹ್ಞೂ.
ನಾವು ಭಾಳ ಮಂದಿಗೆ ಹೇಳಿ, ಗಿಡ ಸಾವಿರ ಬ್ಯಾಡ್ರಿ, ಗಿಡ ನೋಡ್ರಿ, ಬಂದ್ ನಮ್ ಪ್ಲಾಟ್ ನೋಡ್ರಿ, ಹೆಂಗ್ ಮಾಡಿ ನೋಡಿ ಹೋಗಿ ಮಾಡ್ರಿ ಅಂದ್ರೆ ಮಾಡಲ್ಲ.
ಅದ ರೀ.
ಮತ್ತ ಅದಕ್ಕ ಏನ್ ಮಾಡಕ್ಕಾಗಲ್ಲ.
ಅದೇ ಅದೇ ಅದೇ.
ಅವ್ರಿಗೆ ಅದು ಏನೋ ನಿಂದೆ ಮಾಡೋರ್ಗೆ ಯಾರು ಹೇಳುವಂಗೂ ಇರಲ್ಲ.
ಹಾಂ.
ನೋಡ್ರಿ, ಒಟ್ಟು ನೆಲಕ್ ಮನೆಗೆ ಅದಿಲ್ಲ ಗಿಡ, ಏನಿಲ್ಲ, ಪೂರಾ ನೆಲಕ್ ಮನೆಗೆ ಐತಿ.
ಅದ ರೀ. ಹೌದು ಮಲಗೈತೆ ರೀ. ಹಾಂ.
ನೆಲಕ್ ಮನಗುದ್ದು ಒಂದ್ ವರ್ಷಕ್ಕೆ ಕನಿಷ್ಠ ನಿಮ್ಗೆ 5 ಚೀಲ ಕಾಯಿ ಕಡಿಮೆ ಹೇಳಕತ್ತಿ ನಾನು 5 ಚೀಲ,
5 ಚೀಲ ರೀ. ಒಂದ್ ಚೀಲ ಅಂದ್ರೆ ಎಷ್ಟು ಕಾಯಿ ಇರ್ತಾವ್ರಿ?
1,000 ಕಾಯಿ.
ಒಂದು ಚೀಲಕ್ಕೆ 1,000 ಕಾಯಿ ರೀ.
ಹಾ, ಒಂದ್ ಗಿಡಕ್ಕೆ 5,000 ಕಾಯಿ ನೆಲಕ್ ಮನಗು ಟೊಂಗ್ಯಕ್ಕೆ ಹೊಣತಾವ.
ಹಾಂ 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 ಹಾಂ.
ಅದನ್ನೇ ನೀವು ಕಡ್ದು ಹೋಗಿತೀರಿ. ಕಡಿಯಾದ್ರಿಂದ ಮ್ಯಾಲಿಂದ 5,000 ಕಾಯಿ ಕಮ್ಮಿ ಆಗ್ತದ.
ಹ್ಮ್.
10,000 ಕಾಯಿ ಕಳ್ಕೊಂಡ್ರೆ ನೀವು 10,000 ಹೊಂಡಲ್ಲ ನಿಮ್ಮ ಗಿಡಕ್ಕೆ.
ಅದ ಅದ ರೀ.
ಆಮೇಲೆ ಬೇರೆಲ್ಲ ಅಗತಿ ಮಾಡ್ತೀರಿ, ಹರಿದು ದೊಡ್ಡ ಮಡಿ ಕಟ್ಕೋತೀರಿ, ಅದ್ರೊಳಗೆ 2,000 ಕಾಯಿ ಕಮ್ಮಿ ಆತಾವ.
ಹಾಂ ರೀ. ಹ್ಮ್ ಹ್ಮ್.
ಮತ್ತ 12,000 ರೂಪಾಯಿ 12,000 ಕಾಯಿ ಕಮ್ಮಿ ಆದಳಗ 20,000 ಕಾಯಿ ನಿಮ್ಗೆ ಹೆಂಗ್ ಬರ್ಲಕ್ ಸಾಧ್ಯ ಅದ?
ಹಾಂ ರೀ. ಅದ ಅದ ರೀ.
ಹೌದಲ್ರಿ?
ಹ್ಮ್
ಅದಕ್ಕೆ ಕಾಯಿ ಬರಬೇಕು ಅಂದ್ರೆ ಆ ಗಿಡಕ್ಕೆ ಹೊಟ್ಟೆ ಮುಟ್ಟಬಾರ್ದು, ನೆಲಕ್ ಮುಟ್ಟಬಾರ್ದು,
ಹ್ಮ್. ಅಂದ್ರೆ ಗಿಡ ಹಚ್ಚಿದ್ರೆ ನಾವು ಸುಮ್ಮನೆ ಮೇಂಟೆನೆನ್ಸ್ ಮಾಡ್ಕೊಂತ ಹೋಗ್ಬೇಕು ಅಷ್ಟೇ.
ಮಾಡ್ಕೋತಿರ್ಬೇಕು. ನಾವು ಅಕಸ್ಮಾತ್ ಗಿಡಕ್ಕೆ ಕಾಯಿ ಭಾಳ ಆಯ್ತು ಬ್ಯಾಸಿಗೆ ಇತ್ತ ತಿಳಿರಿ, ಆ ಬಡ್ಡಿ ನೀರೇ ಬಿಡಲ್ಲ ನಾವು, ಇಲ್ಲೇ ಬಿಟ್ಟು ಬಿಡ್ತೇವೆ ಎಲ್ಲ ಹರ್ನೀರೇ ಒಟ್ಟು ಗಿಡ ಹೊರಗೆ ಹೊಲ ತುಂಬಾನೆ, ಹೊಲ ತುಂಬ ಉಣಿಸ್ಬಿಡ್ತೇವೆ.
ಹಾಂ ರೀ. ಹೊಲ್ ತುಂಬ ರೀ. ಹಾಂ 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 ಹಾಂ.
ನೋಡ್ರಿ, ಇಲ್ಲಿಂದ ಅಲ್ಲಿ ತನ ಅದ ಒಟ್ಟು ಇದು 700 ಗಿಡ ಅದ ಇದೊಂದು ಪ್ಲಾಟ.
ಅದ ರೀ. ಟೋಟಲ್ 700 ಗಿಡ ಪ್ಲಾಟ್ ಇದು.
ಹಾ, 700 ಗಿಡ ಇದೇ ನಮ್ನಿ ಕಾಯಿ ಐತಿ ಈಗ.
ಹಾಂ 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 ಹಾಂ.
ಮತ್ತ 40 ಮಂದಿ 30 ಮಂದಿ ಕಾಯಂ ಹೊಲ್ದಾಗ ಇರ್ತಾರೆ, 30 ಮಂದಿ ಕಾಯಂ ಕಾಯಿ ಹರಿತಾರೆ.
30 ಮಂದಿ ರೀ. ಹಾಂ ಹಾಂ ಹಾಂ.
ಎಲ್ಲಿ ಹರಿದಾರ ಅನ್ನೋದೇ ಗೊತ್ತಿಲ್ಲ, ಸಂದಿಲ್ದೆ ಕಾಯಿ ಇರ್ತೈತಿ.
ಅದ ಅದ ರೀ. ಹ್ಮ್ ಹ್ಮ್.
ಬರ್ರಿ
ಈಗ ಮಾರ್ಕೆಟಿಂಗ್ ನಾನು ಯಾವ ಥರ ಮಾಡ್ಕೋಬೇಕ್ರಿ? ಈಗ ಬಂದು ತಗೊಂಡ್ ಹೋಗ್ತಾರ ಅನ್ಕಂಡ್ರಿ, ಅದು ಬಿಟ್ಟು ನಾನು ಯಾವ ಥರ ಮಾಡ್ಕೋಬೋದ್ರಿ ಮಾರ್ಕೆಟಿಂಗ್?
ನೋಡ್ರಿ, ಮಾರ್ಕೆಟ್ ಅಂದ್ರ ಇಲ್ಲಿ ಹುಬ್ಳಿ ಮಾರ್ಕೆಟ್ ಅದ ಕಳ್ಸ್ಬೋದು, ಬೆಂಗಳೂರು ಮಾರ್ಕೆಟ್ ಅದ ಕಳ್ಸ್ಬೋದು, ಬಿಜಾಪುರದೊಳಗೆ ದೊಡ್ಡ ಮಾರ್ಕೆಟ್ ಐತಿ ಕಳ್ಸ್ಬೋದು.
ಹಾಂ ರೀ. ಹಾಂ ಹಾಂ.
ನೀವ್ ಎಲ್ಲಿ ಮಾರ್ಕೆಟ್ ಕಳಿಸ್ಬೇಕಂತೀರಿ ಅಲ್ಲಿ ಕಳ್ಸ್ಬೋದು.
ಹ್ಮ್ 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 ಹ್ಮ್.
ನೋಡ್ರಿ ಎಷ್ಟೊಂದ್ ಕಾಯಿ ಅದ ನೋಡ್ರಿ ನೀವು.
ಅದ ರೀ. ಹೌದು ಹೌದು ರೀ.
ಹಾ, ನಾನು ಹೇಳ್ತೀನ ತನಬೇಡ್ರಿ, ನೀವು ನಿಮ್ಮ ವಿಡಿಯೋದಾಗ ನೋಡ್ರಿ, ನೀವು ನಿಮ್ಮ ಇದ್ರಾಗ ನೋಡ್ರಿ.
ಹ್ಮ್. ಹೌದು, ಅದ ವಿಡಿಯೋಗ ನೋಡಿ.
ಈಗ ಆಚೆಗಡೆ ಬಿಡ್ರಿ, ಈಚೆಗಡೆ ನೋಡ್ರಿ.
ಅದ ರೀ. ಅದ. ಹಾಂ.
ಈಗ ಈ ಬೇಡ ಈ ಗಿಡಕ್ಕೆ ಒಂದಕ್ಕೆ ಭಾಳ ಇದ್ದು ತೋರಿಸ್ತ, ಈಗ ಇದು ನೋಡ್ರಿ, ಇಲ್ಲ ಮುಂದಿನ ನೋಡ್ರಿ, ಯಾವ್ದಕ್ಕೆ ನೋಡ್ತೀರಿ ನೋಡ್ರಿ ನೀವು, ಎಲ್ಲಾ ಗಿಡಕ್ಕೆ ಅಷ್ಟೇ.
ಇದೆ ರೀ. ಹ್ಮ್
ನಮ್ಮ 1400 ಗಿಡನು ಕಾಯಿ ಇದೇ ನಮ್ನಿನೇ ಐತಿ.
ಹ್ಮ್ ಹ್ಮ್ ಹ್ಮ್.
ಹಾ,
ಇದ್ರಾಗ ನನಗೆ ಇದು ನನಗೆ ಸವಾಲ್ ಅನ್ನೋದು ಏನು ಬರುತ್ತೆ ರೀ? ಈ nimbe krushi ಒಳಗೆ ನನಗೆ ಸವಾಲ್ ಅನ್ನೋದು ಏನು ಬರುತ್ತೆ ರೀ?
ನನಗೆ ಸವಾಲ್ ಅನ್ನೋದು ಏನೂ ಬರಂಗಿಲ್ಲ.
ಹಾಂ
ಏನು ಇದ್ರೊಳಗೆ ನಮ್ಮ ಒಕ್ಕಲ್ತನ ಲುಸ್ಕಾನ ಆತದನ ಅಂತ ಚಿಂತೆನೇ ಇಲ್ಲ.
ಹಾಂ ರೀ.
ಎಲ್ಲಾ ಬೆಳೆಯೊಳಗೆ ಚಿಂತೆ ಐತಿ, ನಿಂಬಿ ಬೆಳೆಯೊಳಗೆ ಚಿಂತೆ ಇಲ್ಲ.
ಚಿಂತಿಲ್ರಿ.
ಹಾನ್, ಇವತ್ತು ಕಡಿಮೆ ರೇಟ್ ಮಾರ್ಯಾದ ಅಂದ್ರೆ ನಾಳೆಗೆ ಹೆಚ್ಚಿನ ರೇಟ್ ಮಾರ್ತದ.
ಹ್ಮ್ ಹ್ಮ್
ಮಳೆಗಾಲದಾಗ 3 ತಿಂಗಳ ತಂಡಿ, ಚಳಿಗಾಲದಾಗ 3 ತಿಂಗಳು ಕಡಿಮೆ ಮಾರ್ತೈತಿ ರೀ. ಫುಲ್ ಬ್ಯಾಸಿಗೆ ಒಳಗೆ ಏಪ್ರಿಲ್ ಮೇದಾಗ ಫುಲ್ ರೇಟ್ ಮಾರ್ತದ.
ಹ್ಮ್ ಹ್ಮ್ ಹ್ಮ್.
ಒಂದ್ ವರ್ಷ ನಾವ್ ಎಷ್ಟು ಉತ್ಪನ್ನ ಮಾಡ್ಬೇಕಂತ ಅಟ್ಟು ಆ 3 ತಿಂಗಳದಾಗೆ ಆಗಿಬಿಡ್ತಾವ.
ಹಾಂ ಹಾಂ ಹಾಂ.
ಇದು 1,000 ರೂಪಾಯಿ ಬಂದದ್ದು ಹಿಂಗೆ ಉಳಿಲಿ. ಈಗ ನೋಡ್ರಿ, ಹೂ ಚಾಲೂ ಆಗಿಬಿಡ್ತಿ ಈಗ, ಮತ್ತೆ ಇದು ಮೇದಾಗ ಕಾಯಿ ಬರ್ತೈತಿ ಒಟ್ಟು.
ಹ್ಮ್ ಹ್ಮ್. ಅದ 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 ರೀ.
ಹಾನ್,
ಈಗ ಇದು nimbe krushi ಗೆ ನಾನು ಇದನ್ನ ಯಾವಾಗ ಹಾಕಿದ್ರು ಬೆಟರ್ ರೀ? ಇದನ್ನ ಯಾವ ತಿಂಗಳೊಳಗ?
12 ತಿಂಗಳು ಹಾಕ್ಬೋದು, 12 ತಿಂಗಳು ಹಾಕ್ಬೋದು.
12 ತಿಂಗಳು ಹಾಕ್ಬೋದು ರೀ. ಹಾಂ ಹಾಂ.
ಯಾಕಂದ್ರ ಮೊದಲ ಬೆಡ್ ಮೇಲೆ ನೆಗಿ ಕೊಡ್ತಿದ್ದೆವು ನಾವು, ನೆಲ ಮೇಲೆ ನಾವು ಹಡ್ಡಿ ಕಿತ್ತಿ ಕೊಡ್ತಿದ್ದೆವು.
ಅದ ರೀ. ಹಾಂ ರೀ.
ಅದು ಬೇರ್ ಕಟ್ಟಾಗಿ 30 ದಿನದ ಮೇಲೆ ಚಿಗಿತಿತ್ತು.
ಹಾಂ ರೀ.
ಈಗ ಅದು ಏನ್ ಮಾಡೀವ್ರಿ, 600 700 1000 ಕಿಲೋಮೀಟರ್ ಮ್ಯಾಲ ಒಯ್ಲಾಕತ್ತಾರ ನಮ್ಮ ನಿಂಬೆಗೆ.
ಹ್ಮ್.
ಆ ಒಯ್ಯೋದ್ರಿಂದ ಬೇರ್ ಸತ್ತು ಭಾಳ ಗಿಡ ಸಾಯ್ಲಾಕತ್ತಾವ.
ಅದ ಅದ ರೀ.
ರೈತರಿಗೆ ಲುಸ್ಕಾನ್ ಆಗ್ಬಾರ್ದು ಅಂತ ಈಗ ಬ್ಯಾಗ್ನಾಗ ಮಾಡೀವಿ.
ಹ್ಮ್, ಬ್ಯಾಗ್ನ ಮಾಡಿರಿ ಈಗ.
ಬ್ಯಾಗ್ನಾಗ ಮಾಡಿ ಒಯ್ದು ಇಟ್ಕೊಂಡು ನೀವು ಇವತ್ತು ತೆಗಿ ಒಯ್ದು 6 ತಿಂಗಳಿಗೆ ಹಚ್ಕೊಂಡು ನಿಮ್ಗೆ ಏನ್ ಫರಕ್ ಬೀಳಲ್ಲ.
ಹಾಂ ಹಾಂ ಹಾಂ.
ಅಂದ ಮೇದಾಗ ಕುಣಿ ಹೊಡೆದಕ್ಕಿಂತ ಹಾಕಿ ಅದಕ್ಕೆ ಸ್ವಲ್ಪ ನೀರು ಬಿಟ್ರೆ ಮೇದಾಗೆ ಗಿಡ ಹತ್ತಾವ.
ಹ್ಮ್ ಹ್ಮ್ ಹ್ಮ್.
ಅವಾಗ ಇವಾಗ ಏನಿಲ್ಲ, ಬೇಕಾದಾಗ ಹಚ್ಬೋದು ಈ ಸದ್ ನೋಡ್ರಿ.
ಅದೇ ಅದ ರೀ. ಹಾಂ.
ಹ್ಞೂ. ಅಗಿ ಬಗ್ಗೆ ಒಂದು ನೋಡ್ಕೊಂಬಿಡಣ್ರಿ.
ಹಾ, ಅಗಿ ತೋರಿಸ್ತೀನಿ ಅಲ್ರಿ ನಿಮ್ಗ.
ಹಾಂ, ಬರ್ರಿ.
ಇಂಥದೇ ಗಿಡದ್ದು ಇಂಥದೇ ಕಾಯಿ, ಇದೇ ನಮ್ನಿ ಕಾಯಿ ಆಗಂತದ್ ಅಗಿ ತೋರಿಸ್ತೀನಿ ನಾನು, ಮತ್ ಬೇರೆ ಇಲ್ಲ.
ಹಾಂ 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 ಹಾಂ.
ನೋಡ್ರಿ, ಇದೇ ನಮ್ನಿ ಕಾಯಿ ಬರ್ಬೇಕು ನೋಡ್ರಿ, ಈ ನಮ್ನಿ ಕಾಯಿ ಬರ್ಬೇಕು.
ಅದ ಅದ ರೀ. ಹ್ಞೂ.
ಈ ಕಾಯಿದೇ ನಿಮ್ಗೆ ಅಗಿ ತೋರಿಸ್ತೀನಿ, ಅಗಿ ನೋಡಕತ್ರಿ ಬರ್ರಿ ಬರ್ರಿ.
ಹಾಂ ಹಾಂ. ಅದೇ ನನಗೆ ಇನ್ನೊಂದು ಈಗ ಇದ್ರಾಗ ನನಗೆ ಲಾಭ ಮತ್ತೆ ನಷ್ಟ ಏನ್ ಸಿಗುತ್ತೆ ನನಗೆ?
ಹಾ
ಲಾಭ ಅಂದ್ರೆ ಏನ್ ಬರುತ್ತಾ, ನಷ್ಟ ಅಂದ್ರೆ ಏನಿರುತ್ತೆ ನನಗೆ?
ಸರ್, ನಿಮಗ್ ಒಂದ್ ಮಾತು ಹೇಳುವಾಗ ನಿಂಬಿ ಒಳಗ್ ನಷ್ಟ ಅನ್ನೋದೇ ಗೊತ್ತಿಲ್ಲ.
ಹಾಂ ರೀ.
40 ವರ್ಷಿನ ಬೆಳೆಯ, ಹೌದಿಲ್ರಿ?
ಹ್ಞೂ. ಅದ ರೀ.
ಒಂದ್ ತಿಂಗಳ 3 ತಿಂಗಳು ಮಳಿ ಹತ್ತೈತಿ ನಮಗ. 3 ತಿಂಗಳು ಮಳಿ ಹತ್ತಿದ್ರು 1000 1500 ರೂಪಾಯಿ ಮಾರಿ ಐತಿ.
ಅದ ರೀ.
ತಿಂಗಳ 1000 ಡಾಕ್ ಕಳ್ಸೀವಿ ನಾವು.
ಹ್ಞೂ.
10 ಲಕ್ಷ ರೂಪಾಯಿ ರೈತಲ್ ತಿಂಗಳ,
ಅದ ಅದ ರೀ.
ತಿಂಗಳ 10 ಲಕ್ಷ ರೂಪಾಯಿ.
ತಿಂಗಳ 10 ಲಕ್ಷ ರೀ.
ಹಾನ್ ರೀ, ತಿಂಗಳ 10 ಲಕ್ಷ.
ತಿಂಗಳ 10 ಲಕ್ಷ ರೀ. ಹಾಂ ಹಾಂ ಹಾಂ. ಅಂದ್ರೆ ವರ್ಷಕ್ಕೆ ನಮಗೆ 1,20,00,000 ರೂಪಾಯಿ ರೀ.
ಹಾ, ಮತ್ತ 1 ಕೋಟಿ 20 ಲಕ್ಷ ಅಲ್ರಿ.
ಹಾಂ ಹಾಂ ಹಾಂ. ಹಾಂ ರೀ.
ಮುಂದ ಅಲ್ಲಿಂದ ಏಪ್ರಿಲ್ ಮೇದಾಗ 6,000 7,000 ಮಾರ್ತಲ್ಲ, ಆವದಕ್ಕೆ 1.5 ಕೋಟಿ ಹೇಳಿವು.
ಓ. ಹಾಂ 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 ಹಾಂ. ಈಗ ಕೆಲವೊಬ್ರು ನನಗೆ ಅದು ಹೆಂಗ್ ಬಂದ್ಬಿಡ್ತತೆ 1 ಕೋಟಿ, ಈಗ ಅಲ್ಲ, ಈ ಕಾಯಿ ತೋರಿಸ್ತೀರಿ ನನಗೆ, ಏನಾದ್ರು ರಿಸಿಪ್ಟ್ ತೋರಿಸ್ರಿ ಅಂತಾರ್ರಿ.
ಹೆಂಗ್ ಬರ್ತದ? ಅದಾವಲ್ರಿ ರಿಸೀಟ.
ಹಾಂ, ಹಂಗಾರೆ ಅದನ್ನು ತೋರಿಸ್ಬಿಡೋಣ್ರಿ.
ಜನವರಿ 1 ತಾರೀಕಿಂದ ಜನವರಿ 1 ತಾರೀಕು ತನಕ ಎಲ್ಲಾ ರಿಸೀಟ್ ಹಿಂಗ್ ತೆಪ್ಪಿ ಹೊಡೆದು ಇಟ್ಟಿರ್ತೇವೆ.
ಹಾಂ ರೀ.
ಈ ಅವ್ರ ಕಮಿಷನ್ ಹೋಗಿ ಎಲ್ಲ ಹೋಗಿ ಎಷ್ಟು ಪಟ್ಟಿ ಬಂದ ಅದ್ರ ಡಿಟೇಲ್ ಪಟ್ಟಿನೇ ಕೊಡ್ತೇವಲ್ಲ ನಿಮ್ಗೆ ನೋಡ್ಲಾಕ.
ಹಾಂ ರೀ. ಹಾಂ.
1.5 ಕೋಟಿ ರೂಪಾಯಿ ಒಂದ್ ವರ್ಷಂದು ಪಟ್ಟಿನೇ ತೋರಿಸ್ತೇವು.
ಅದ ರೀ. ಹಾಂ.
ನಾವೇನ್ ಯಾರಿಗೆ ಕೊಡೋರಿಲ್ಲ, ತೋಳೋರಿಲ್ಲ.
ಅದ ರೀ.
ತೋರಿಸಿದ್ರೆ ಯಾರು ಪಾಲ ತೋಳಲ್ಲ, ಏನಿಲ್ಲ.
<laughs>
ಯಾರ ನಮ್ಗೆ ಎದ್ರದ್ದು ಭಯ ಇಲ್ಲ ಅದ್ರೊಳಗ.
ಹೌದ್ರಿ.
ಹಾ, ನಾವೇನಪ್ಪ ದೊಡ್ಡ ನಂಬರ್ ವ್ಯಾಪಾರ ಅಲ್ಲ, ನಮ್ ಏಕ್ ನಂಬರ್. ಹಾ, ಒಕ್ಕಲ್ತನ ಭೂಮಿಲೇ ದುಡ್ದು ಬೆಳೆದದ್ದು ನೋಡ್ರಿ.
ಅದ ಅದ ರೀ. ಹಾಂ ಹಾಂ. ಅದ ಅದ ರೀ.
ಇದಕ್ಕೆ ಕಿಮ್ಮತ್ ಕಟ್ಟವ ಯಾವನು ಇಲ್ಲ.
ಹೌದು ಹೌದ್ರಿ.
ಇದಕ್ಕೆ ಇಷ್ಟೇ ಬರ್ತೈತಿ ತನ ಅಂತ ಯಾವನು ಇಲ್ಲ. ಯಾ ಹಿಂದೂ ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ.
ಹೌದ್ರಿ.
ಇದಕ್ಕೆ ಇಷ್ಟೇ ರೊಕ್ಕ ಬರ್ತದೆ ಈ ವರ್ಷ ಯಾವನಿಗೆ ಯಾವ ಹೇಳ್ಬೇಕು.
ಹಾಂ.
ಒಂದ್ ವರ್ಷ 14,000 ರೂಪಾಯಿ ಒಂದ್ ಚೀಲ ಮಾರಿ ಐತಿ. ಮತ್ ಈ ನಮ್ನಿ ಮಾಲಿದ್ದಾಗ ಏನಾರ ಒಂದ್ 10,000 ರೂಪಾಯಿ ಚೀಲ ಮಾರಿದ್ರೆ ಒಂದು 5 ಕೋಟಿ ಆಗ್ಬಹುದು ಈ ವರ್ಷ.
ಹೌದ್ ಹೌದ್ರಿ. ಈಗ ಇನ್ನೊಂದು ಕೇಳ್ಬೇಕು ಅನ್ಕಂಡ್ರಿ ನಾನು. ಈಗ ಕೆಲವೊಬ್ರು ಗಿಡ ನನ್ಗ 10ರಿಂದ 12 ವರ್ಷಕ್ಕೆ ಬರ್ತತಿ, ಆಮೇಲೆ ಬಿದ್ದು ಹೋಗ್ಬಿಡ್ತತೆ ಅಂತಾರೆ.
ಹೌದು.
ಈಗ ನಿಮ್ದು ನೀವೀಗ 40 ವರ್ಷ ಅಂತಂದ್ರಿ, ಅದ್ ಹೆಂಗ್ರಿ?
ಹಾ, ಅದು ಹೆಂಗಂದ್ರ ಏನ್ ಮಾಡ್ಯಾರ ಈ ಮಂದಿ, ಕಸಿ ಮಾಡ್ಯಾರ ಇದಕ್ಕೆ, ಪ್ರೋನಿಂಗ್ ಅಗಿ ಅಂತಾರ ಅದಕ್ಕೆ.
ಹಾ ರೀ. ಹಾ. ಪ್ರೋನಿಂಗ್.
ಹಾ, ಅಗಿ ಮಾಡಿದ್ರೆ ಅದಕ್ಕೆ ತಾಯಿ ಬೇರೆ ಇರಂಗಿಲ್ಲ.
ಹಾ.
ತಾಯಿ ಇಲ್ದೇನೆ ಇದಕ್ಕೆ ಟೊಂಗ್ಯಾಗ ಬೇರ್ ಬಿಡಿಸಿ ನಾಟಿ ಇದು ಮಾಡಿರ್ತಲ್ಲ, ಅದು ಸುತ್ತಲಿನ ಬೇರ್ ಡುಗ್ ಸಹಿತ ಹಳದಿ ಹಾಕಿಂದ ಸತ್ತು ಹೋಗಿಬಿಡ್ತದ ಗಿಡ.
ಅದ ರೀ. ಹಾ ಹಾ ಹಾ.
ನಾವು ತಾಯಿ ಬೀಜಲಿಂದ ಮಾಡೀವಿ, ತಾಯಿ ಬೇರ್ ಬಿಟ್ಟಿರ್ತದ.
ಹಾ ರೀ.
ಆ ತಾಯಿ ಬೇರ್ದಿಂದ ಸದೃಢ ಆಗಿ ಬೇರ್ ಬಿಟ್ಟು 20 ಫುಟ್ ತನ ಹೋಗಿರ್ತದ ಒಳಗೆ ಬೇರ್ ಇದು.
ಹಾ ರೀ. 20 ಫುಟ್ದವರೆಗೆ ರೀ.
ಹಾ, ಅದರದಿಂದ ಇದಕ್ಕೆ ಸಾಯಿ ಸಾಧ್ಯ ಅವಶ್ಯ ಜಾಸ್ತಿ ಐತಿ.
ಹಾ ಹಾ. ಅದೇ ಅದೇ.
ಅದರದಿಂದ 40 ವರ್ಷ ಗಿಡ ಬಾಳ್ಕೆ ಬರ್ತೈತಿ.
ಹಾ ಹಾ ಹಾ.
ಬರ್ರಿ
ಅಗಿ ಒಂದು ನೋಡ್ಬಿಡನ್ರಿ.
ಬರ್ರಿ ನೋಡ್ರಿ, ಇನ್ನ ನಿಂಬಿಕಾಯಿ ನೋಡ್ರಿ ನೀವು ಅಲ್ತಾನ.
ಹಾ, ಅದ ರೀ.
ಹಾ, ನಿಂಬಿಕಾಯಿ ನೋಡ್ಕೊಂಡ್ ಬರ್ರಿ, ಆಮೇಲೆ ಅಗಿ ನೋಡಕತ್ರಿ.
ಹ್ಮ್. ಹಾ ರೀ. ಹಾ. ಹಾ ರೀ.
ಅವ್ನ ಹೇಳ್ರಿ, ನಾ ಹೇಳಂಗಿಲ್ಲ, ಅವ ರೈತ ಹೇಳ್ತಾನ, ಅವ್ರ ಒಗ್ಗಿಯವ್ರ ತೋಟಕ್ ಹೋಗ್ರಿ, ಅವ್ರು ನಿಮ್ ಗಿಡದ ಮುಂದೆ ನಿಂತು ತೋರಿಸ್ತಾರ.
ಹಾ ರೀ. ಹಾಂ.
ಇದು ತೋರ್ಸದ ಬಳಿಕ ಇದು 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 ಇಟ್ಟೆ ಒಂದೇ ಕೊಲ್ಲಾಕ ಇಷ್ಟು ಕಾಯಿ ಐತಿ, ಇಂಥದ್ದು 20 ಬೈ 20 ರೌಂಡ್ನಾಗ ಎಷ್ಟು ಕಾಯಿ ಹೊಡ್ತದ ನೀವೇ ಅಲ್ಲೇ ಕೂತ್ ಎಣಸ್ಕೋತೇಳ್ರಿ.
ಹಾಂ ರೀ. ಅದ ರೀ.
ಈಗ ನಾ ಇಲ್ಲಿ ಏನ್ ಹೇಳ್ಕತ್ತಿಲ್ಲ, ಇದು ಒಂದ್ ಕೊಲ್ಲೆ ಒಂದ್ ಮೂಲ್ಯಾಗ ಐತಿ.
ಹಾಂ. ಹೌದ್ರಿ.
ಇದು ಇದು ನಾಲ್ಕು, ಇದು ನಾಲ್ಕು ಮೂಲಿ 20 ಬೈ 20 ಗಿಡ ಹಚ್ಚೀನಿ.
ಮೇಲ್ಕ್ ರೀ. ಹಾಂ. ಹಾಂ ರೀ. ಅದ ರೀ.
20 ಬೈ 20 ಇದ್ರಾಗ ಎಷ್ಟ್ ಅವ್ ಕಾಯಿ ಎಣಸ್ಕೊಂಡ್ಕಿಂತ ಲೆಕ್ಕ ಹಾಕೋತೇವ್ರಿ.
ಹಾಂ.
10,000 ಕಾಯಿ ಈ ಸದ್ದ ಆದೋ ಇಲ್ಲೋ, 12 ತಿಂಗಳಿಗೆ 8,000 ಆಗ್ತದ ಅವ್ರಿಗೆ ಲೆಕ್ಕ ಹಾಕೋತೇವ್ರಿ.
ಅದ ಅದ ರೀ. ಹೌದು ಹೌದು ರೀ.
ಇದು 20,000 ಕಡಿಮೆ ಹೇಳಕತ್ತೀನಿ ನಾನು.
ಹಾಂ.
ಹಾ, ಇದು ಇದೇ ನಮ್ನಿ ಕಾಯಿ ಕುಂದ್ರಸುವ್ರಿ ನೀವು, ನಿಮಗೂ ಲೆಕ್ಕ ಅಲ್ಲೇ ಸಿಗ್ತದ ನಿಂಬಲ್ಲಿ.
ಹಾಂ.
ನೀವು ತಿಳುವಳಿಕೆ ಇಲ್ದೆ ಧ್ಯಾನ ಇಲ್ದೆ ಒಕ್ಕಲ್ತನ ಮಾಡಿದ್ರೆ ನೀವು ಹಿಂಗೆ ಮಂದಿದೆ ಮಾತಾಡ್ಕೊತ ಹೋಗೋದಾಗ್ತದ, ನೀವು ಮಾಡೋದಾಗಂಗಿಲ್ಲ.
ಅದ ಅದ ರೀ. ಹಾಂ. ಅದ ಅದ ರೀ.
ಯಾವಾಗಲೂ ನೀವು ಮೊದಲು ಇದ್ರ ಬಗ್ಗೆ ಧ್ಯಾನ ಇಟ್ಕೋಬೇಕು.
ಹ್ಮ್.
ಗಿಡ ಸಾವಿರದು ಯಾಕೆ ಸಾವಿರ ಬೇಕನ್ನೋದು ವಿಚಾರ ಮಾಡ್ಬೇಕು.
ಅದ ಅದ ರೀ.
ಎಷ್ಟ್ ಮಂದಿ ಗಿಡ ಸಾವಿರ ಯಾಕೆ ನೋಡ್ಬಾರ್ದು ಒಬ್ಬೊಬ್ರು. ಏನ್ ನಾವು ಒಟ್ಟು ಗಿಡಕ್ಕೆ ಎಲ್ಲಿ ಕೊಯ್ತಾ ಹಚ್ಚಲ್ಲ, ಕುಡ್ಗಲ್ ಹಚ್ಚಲ್ಲ, ಏನು ಸಾವಿರ ಅಲ್ಲ ನೋಡ್ರಿ.
ಹಾಂ ಹಾಂ ಹಾಂ.
ಎಲ್ಲ ಗಿಡ ನೆಲಕ್ಕೆ ಮಾಡ್ಕೊಂಡಿದ್ದೇವ, ಎಲ್ಲಾ ಗಿಡಕ್ಕೆ ಈ ನಮ್ನಿ ಕಾಯವ.
ಅದೇ ಅದೇ.
ಬರ್ರಿ ಹೋಗೋಣ.
ಹಾಂ ರೀ. ಎಸ್ ಸ್ನೇಹಿತರೆ, ಇದಿಷ್ಟು ಬೀರಪ್ಪ ವಗ್ಗಿಯವರ ತೋಟಕ್ಕೆ ಇನ್ನೊಮ್ಮೆ ಬಂದು ನಾನು ವಿಡಿಯೋ ಮಾಡಿ ನಿಂಬು ಕೃಷಿಯ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀವು ತೊಗೊಂಡಿದ್ರಿ ಅಂತ ಅಂದ್ಕೊಳ್ತಾ, ಇದ್ರ ಜೊತೆಗೆ ಇವರು ನಿಂಬೆ ಸಸಿಗಳನ್ನು ಮಾರಾಟ ಕೂಡ ಮಾಡ್ತಾರೆ. ಮಾರಾಟವನ್ನು ಮಾಡಿ ಇವ್ರ ಹತ್ರ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಇವ್ರ ಹತ್ರ ನೀವು ತೊಗೋಬೋದು. ಮುಂದಿನ ಒಂದು ಸಂಚಿಕೆಯಲ್ಲಿ ಈ ನಿಂಬೆ ಹಗೆಗಳನ್ನು ನಾವು ಯಾವ ಥರ ತರಿಸ್ಕೋಬೇಕು, ನಿಂಬೆ ಹಗೆಗಳ ರೇಟ್ ಏನೈತೆ, ಯಾವ್ಯಾವ ಥರದ ನಿಂಬೆ ಹಗೆಗಳನ್ನು ಕೊಡ್ತಾರೆ ಅಂತಕ್ಕಂಥದ್ದನ್ನ ಈ ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ.